ಸಪರಿವಾರ ಶ್ರೀ ಗೋಪಾಲಕೃಷ್ಣ ಸ್ವಾಮಿಯ ಪುಣ್ಯ ಸನ್ನಿಧಾನದಲ್ಲಿ ನಡೆಯುತ್ತಿರುವ 108 ದಿನಗಳ ಸಂಧ್ಯಾ ಭಜನೆ ಹಾಗೆ 108 ದಿನಗಳ ವಿಶೇಷವಾದಂಥ ಶ್ರೀ ರಂಗಪೂಜೆ. ಈ ಸಂದರ್ಭದಲ್ಲಿ ದೇವರಿಗೆ ಪೂಜೆಯನ್ನು ಸಮರ್ಪಿಸಿ, ನೈವೇದ್ಯವನ್ನು ಸಮರ್ಪಿಸಿ, ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಮಹಾಮಂಗಳಾರತಿಯನ್ನು ನಡೆಸಿ ಪ್ರಸನ್ನ ಕಾಲದಲ್ಲಿ ಭಗವಂತ ನಮಗೆ ಅನುಗ್ರಹ ಮಾಡಬೇಕು ಅಂತ ಹೇಳಿ ಭಕ್ತರಾಗಿ ನಾವು ಅವನ ಚರಣಾರವಿಂದದಲ್ಲಿ ಬೇಡಿಕೊಳ್ಳುವಂತಹ ಒಂದು ಸಂದರ್ಭ. ಮನಸ್ಸು ಅನ್ನೋದು ಮನುಷ್ಯನಿಗೆ ಅವನವನ ಕಷ್ಟ ಸುಖಕ್ಕೆ ಕಾರಣ ಅಂತ. ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ ಅಂತ ಹೇಳ್ತಾರೆ. ನಾವು ಕೆಟ್ಟವರಾಗಲಿಕ್ಕೂ ಮನಸ್ಸು ಕಾರಣ, ಒಳ್ಳೆಯದಾಗಲಿಕ್ಕೂ ಮನಸ್ಸು ಕಾರಣ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನೊಳಗೆ ಅಂತಹ ಕಶ್ಮಲ ತುಂಬಿಕೊಂಡಿರ್ತದೆ. ಒಂದು ಪಾತ್ರೆಯನ್ನು ಶಾಶ್ವತವಾಗಿ ಸುಮ್ಮನೆ ಇಟ್ಟರೆ ಅದು ಕೊಳಕಾಗ್ತದೆ, ಅದು ಸರಿ ಇಲ್ಲ ಅಂತ ನಾವು ಹೇಳ್ತೇವೆ. ಅದನ್ನು ಶುದ್ಧ ಮಾಡಬೇಕು, ತೊಳಿಬೇಕು ಅಂತ ಹೇಳ್ತೇವೆ. ಹಾಗೆ ನಮ್ಮ ಮನಸ್ಸು ಕೂಡ, ಮನಸ್ಸನ್ನು ತೊಳಿಬೇಕು ಅಂತ ಪುರಂದರದಾಸರು ಹೇಳ್ತಾರೆ. ಮನವ ತೊಳೆಯಬೇಕು, ಗುಸುಗುಸು ಬಿಡಬೇಕು, ಮನಸ್ಸನ್ನು ತೊಳಿಬೇಕು ಅಂತ. ಹಾಗಾದರೆ ಮನಸ್ಸನ್ನು ತೊಳೆಯುವುದಂದ್ರೆ ಹೇಗೆ, ಕ್ಲೀನ್ ಮಾಡೋದು ಹೇಗೆ ಅಂತ ಕೇಳಿದರೆ ಹೀಗೆ. ಅತ್ಯಂತ ಸುಂದರವಾದಂತಹ ಭಜನಾ ಸೇವೆ, ಭಗವಂತನಿಗೆ ಪ್ರೀತಿ ಅಂದರೆ ಎಲ್ಲವೂ ಭಗವಂತನದ್ದು. ಭಗವಂತನಿಗೆ ನಾವು ಏನನ್ನು ಸಮರ್ಪಣೆ ಮಾಡುವುದು ಅಂತ ಹೇಳಿದರೆ ಭಕ್ತಿಯನ್ನು ಸಮರ್ಪಣೆ ಮಾಡ್ಬೋದು ಅಂತ. ಹಾಗಾಗಿ ಸ್ವಚ್ಛವಾದ ಶುದ್ಧವಾದ ಸತ್ಸಂಕಲ್ಪವನ್ನು ಇಟ್ಟುಕೊಂಡಂಥ ಮನಸ್ಸಿನಿಂದೊಡಗೂಡಿದ ಪ್ರಾರ್ಥನೆ ಭಗವಂತನಿಗೆ ಸಲ್ತದೆ ಅಂತ. ಇವತ್ತಿನ ದಿನ ಪುರುಷೋತ್ತಮ ಮತ್ತು ಅವರ ಸಂಗಡಿಗರು, ಬಳಗದವರು ಬಂದು ಭಗವಂತನ ಪ್ರೀತ್ಯರ್ಥವಾದ ಭಜನಾ ಸೇವೆಯನ್ನು ನಡೆಸಿಕೊಟ್ಟಿದ್ದಾರೆ. ಹಾಗೆಯೇ ರಂಗಪೂಜಾ ಸೇವೆ ನಮ್ಮ ಎಲ್ಲರೂ, ಇದಕ್ಕೂ ಪ್ರತಿದಿನ ಒಬ್ಬೊಬ್ಬರು ಸೇವಾಕರ್ತರಿರ್ತಾರೆ. ಆದರೆ ಇವತ್ತಿಗೆ ನಾವು ಯಾರನ್ನೂ ಮಾತಾಡಿಸಲಿಲ್ಲ. ಯಾಕೆ ಅಂತ ಹೇಳಿದರೆ ಎಲ್ಲರೂ ಸೇರಬೇಕು ಅಂತ. ಅವರವರ ಜಾತಕದಲ್ಲಿರತಕ್ಕಂಥ ದೋಷಗಳು, ಆ ದೋಷಗಳ ಮೂಲಕ ಬರತಕ್ಕಂಥ ಕಷ್ಟಗಳು, ಇದೆಲ್ಲ ಪರಿಹಾರ ಆಗಬೇಕು ಅಂತಿದ್ರೆ ಪುಣ್ಯಪ್ರದವಾದಂತಹ ಗೋಪಾಲಕೃಷ್ಣನ ಸನ್ನಿಧಾನದಲ್ಲಿ ನಾವು ಶರಣಾಗಬೇಕು. ಶರಣಾಗುವಾಗ ಹೇಗೆ ಅಂತ ಹೇಳಿದರೆ ತನು ಮನ ಧನಗಳ ತ್ರಿಕರಣಪೂರ್ವಕವಾದ ಶುದ್ಧ ಮನಸ್ಸಿನ ಸಮರ್ಪಣೆ ಆಗಬೇಕು. ಹಾಗಾಗಿ ಇವತ್ತು ಎಲ್ಲರೂ ಸೇರಿಕೊಂಡು ಸನ್ನಿಧಾನಕ್ಕೆ ಸಮರ್ಪಣೆ ಮಾಡಿದಂಥ ಶ್ರೀರಂಗಪೂಜೆ, ಈ ರಂಗಪೂಜೆ ಆಗಲಿ ಭಜನೆ ಆಗಲಿ, ನಾವು ಮನುಷ್ಯ ಸಹಜವಾಗಿ ತಪ್ಪು ಒಪ್ಪುಗಳಿರ್ತದೆ. ಭಕ್ತಿಯಿಂದ ಎಷ್ಟು ನಾವು ಸಲ್ಲಿಸಬೇಕು ಅಂತ ಯೋಚನೆ ಮಾಡಿದರೂ ಕೆಲವು ತಪ್ಪುಗಳಾಗ್ತದೆ.